Welcome to my YouTube channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಈ ವಿಡಿಯೋಗೆ ಮತ್ತೊಮ್ಮೆ ಸ್ವಾಗತ. ತುಂಬ ದಿನ ವಿಡಿಯೋ ಮಾಡಿ ವಿಡಿಯೋ ಮಾಡಿ ತುಂಬ ದಿನ ಆಗೋಯಿತು. ಆಗಲೇ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಅಲ್ವಾ, ಆಗಸ್ಟ್ ಎಂಟಕ್ಕೆ ಭತ್ತ ತೋರಣ ಬುಕ್ ಮಾಡಿದ್ದೆ ಮೀಶೋದಲ್ಲಿ, ಚೆನ್ನಾಗಿ ಬಂದಿದೆ. ಅದನ್ನು ಓಪನ್ ಮಾಡ್ತಾಯಿದ್ದೀನಿ ನೋಡಿ ಹೇಗಿದೆ ಅಂತ. ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆದರೆ ತುಂಬ ಇಷ್ಟಪಟ್ಟು ಭತ್ತದ ತೋರಣ ಎಲ್ಲ ಬುಕ್ ಮಾಡಿಕೊಂಡೆ, ಆದರೆ ಮಾಡೋ ಹಾಗೆ ಇಲ್ಲ. ಪೀರಿಯಡ್ಸ್ ಬಂತು ನಂದು. ತ್ರೀ ಡೇಸ್ ವರಲಕ್ಷ್ಮಿ ಹಬ್ಬ ಇದೆ ಅನ್ನೋ ಹಾಗೆ ಇವತ್ತು ಸೋಮವಾರ ಪೀರಿಯಡ್ಸ್ ಆಗಿದ್ದೀನಿ ನಾನು. ಶುಕ್ರವಾರ ಹಬ್ಬ ಇದೆ, ಸೋಮವಾರ ಪೀರಿಯಡ್ಸ್ ಆಗಿದ್ದೀನಿ. ಮಾಡೋದು ಮಾಡಬಾರ್ದು ನನಗೆ ಗೊತ್ತಿಲ್ಲ, ಆದರೆ ನಾನು ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಏಕೆಂದರೆ ಫೈವ್ ಡೇಸಿಗೆ ಆಗುತ್ತಲ್ವ ಶುಕ್ರವಾರಕ್ಕೆ, ವರಲಕ್ಷ್ಮಿ ಹಬ್ಬದ ದಿನಕ್ಕೆ. ಸೊ ಹಂಗಾಗಿ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನಾನು ರೆಗ್ಯುಲರಾಗಿ ಪೀರಿಯಡ್ಸ್ ಆದರೂ ಅಷ್ಟೇ, ಫೈವ್ ಡೇಸ್ ಕಂಪ್ಲೀಟ್ ಆದಮೇಲೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋದು. ಮತ್ತು ಇವಾಗ ಸುಮ್ಮನೆ ಮಾಮೂಲಿ ಪೂಜೆನೂ ಅಲ್ಲಲ್ವ, ವರ ವರಮಹಾಲಕ್ಷ್ಮಿ ವ್ರತ ಆಗಿರೋದ್ರಿಂದ ಸುಮ್ಮನೆ ಹಾಗೆ ಎಲ್ಲ ಗಡಿಬಿಡಿಲಿ ಮಾಡೋದು ಬೇಡ ಅಂದ್ಕೊಂಡು ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಓಪನ್ ಮಾಡ್ತೀನಿ, ಮುಂಚೆನೇ ಬಂತು, ಪೀರಿಯಡ್ಸ್ ಏನೂ ಇರಲಿಲ್ಲ. ವರಲಕ್ಷ್ಮಿ ಹಬ್ಬ ಕರೆಕ್ಟಾಗಿ ಬಂದಿತ್ತು. ಎಲ್ಲ ಖುಷಿ ಖುಷಿಯಾಗಿ ಓಪನ್ ಮಾಡ್ತಾಯಿದ್ದೀನಿ. ಪ್ಯಾಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದೀರಿ ನೋಡಿ, ತೋರಣ ಎಲ್ಲ ಚೆನ್ನಾಗಿದೆ. ನಾನೇ ಫೋನಲ್ಲಿ ಕೈಯಲ್ಲಿ ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ಅದು ವೀಡಿಯೋ ಕ್ಲಿಯಾರಿಟಿ ಬರ್ತಾಯಿಲ್ಲ, ಸ್ಟ್ಯಾಂಡ್ ಕೂಡ ಇಲ್ಲ, ಮತ್ತು ವೀಡಿಯೋ ಮಾಡೋರು ಯಾರೂ ಇಲ್ಲ. ನಾನೇ ಫೋನ್ ಫೋನ್ ನಾನೇ ಹಿಡ್ಕೊಂಡು ನಾನೇ ವೀಡಿಯೋ ಮಾಡ್ಕೋಬೇಕು. ಒಂದು ಕೈಲಿ ಫೋನ್, ಒಂದು ಕೈಯಲ್ಲೆಲ್ಲ ತೆಗಿಯೋದು ತೋರಿಸೋದು ಮಾಡ್ತಾಯಿದ್ದೀನಿ. ವೆಯ್ಟ್ ಕೂಡ ಇದೆ, ಅದು ಬಿದ್ದೋಗ್ಬಿಡ್ತು. ಭತ್ತ ಎಲ್ಲ ಚೆನ್ನಾಗಿದೆ ನೋಡಿ. ಅದೇ ನಮ್ಮನೆ ಹತ್ರ ಸ್ವಲ್ಪ ಗಾಳಿ ಎಲ್ಲ ತುಂಬ ಬೀಸುತ್ತೆ, ಬಿದ್ದೋಗುತ್ತೆ ಏನೋ ಗೊತ್ತಿಲ್ಲ. ಒಟ್ಟು ವರಲಕ್ಷ್ಮಿ ಹಬ್ಬಕ್ಕೆ ಹಾಕಲೇಬೇಕು ಅಂತ ತುಂಬ ದಿನದ ಆಸೆ ನಂದು. ಸೊ ಹಂಗಾಗಿ ಬುಕ್ ಮಾಡಿದ್ದೆ ಮೀಶೋದಲ್ಲಿ. ಚೆನ್ನಾಗಿ ಕೊಟ್ಟಿದ್ದಾರೆ, ಪ್ಯಾಕಿಂಗ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದೊಂದು ಸಂಪ್ರದಾಯ, ವಾಸ್ತು ಪ್ರಕಾರನೂ ಚೆನ್ನಾಗಿರುತ್ತೆ ಭತ್ತದ ತೋರಣ ಅಂತ ಹೇಳ್ಬಿಟ್ಟು. ಇದು ವರಲಕ್ಷ್ಮಿ ಹಬ್ಬ ಕೂಡ ಅಲ್ವಾ, ಧಾನ್ಯಗಳದ್ದಲ್ವ, ಸೊ ಹಾಗಾಗಿ ನ್ಯಾಚುರಲ್ ಆಗಿರುತ್ತಲ್ವ. ಸುಮ್ಮನೆ ಆರ್ಟಿಫಿಷಿಯಲ್ ಫ್ಲವರ್ ಇದು ತೋರಣ ಎಲ್ಲ ಹಾಕೋದ್ಕಿಂತ ಇದು ಹಾಕೋಣ. ಹಾಕ್ಬಿಟ್ಟು ಹಬ್ಬದ ಟೈಮಲ್ಲಿ ನಮ್ಮನೆ ಹತ್ರ ಹಾಕಿದ್ರೆ ತುಂಬ ಗಾಳಿಗೆಲ್ಲ ಉದುರೋಗುತ್ತಿದ್ದು. ಹಬ್ಬದ ಟೈಮ್ ಹಾಕ್ಬಿಟ್ಟು ಮತ್ತೆ ಬಿಚ್ಚಿಟ್ಕೊಳ್ಳೋದು, ಮತ್ತೆ ಹಬ್ಬದ ಟೈಮ್ಗೆ ಹಾಕೋಣ ಅಂತೇಳ್ಬಿಟ್ಟು ಬುಕ್ ಮಾಡಿದ್ದೆ. ಅಂಗಡಿಯಲ್ಲಿ ಕೇಳಿದ್ದೆ, ಫೋರ್ ಫಿಫ್ಟಿ ಏನೋ ಹೇಳಿದರು. ಮೀಶೋದಲ್ಲಿ two five two hundred two sixty rupees ಅನ್ಕೋತೀನಿ. ಹ್ಞೂ, two sixty rupees correct. Two C two sixty ರುಪೀಸ್ಗೆ ನೋಡಿ ಎಷ್ಟು ಚೆನ್ನಾಗಿರೋದು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ.